ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು Guruprasad Shastri. News with guest ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀಮತಿ ಜ್ಯೋತಿ ಮುಕ್ತೇಶ್ ಗೌಡ ಪಾಟೀಲ್, ವಕೀಲರು. ಕಳೆದ ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಜವಾಬ್ದಾರಿಯನ್ನು ನಿರ್ವಹಿಸಿ ಪ್ರಸ್ತುತ ಕಾಂಗ್ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ತಮ್ಮದೇ ಸಂಘಟನೆಯ ಸಂಘಟನೆಯ ಮೂಲಕ ಸಾಮಾಜಿಕ ರಂಗದಲ್ಲಿಯೂ ಸಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಮೇಡಮ್.
ನಮಸ್ಕಾರ ನಿಮಗೂ.
ನಮಸ್ಕಾರ. ಆತ್ಮೀಯ ವೀಕ್ಷಕರೇ, ನಿಮ್ಮ ಸಹಕಾರ ಇದ್ದರೆ ಮಾತ್ರ ನಮ್ಮ ವಿಶ್ವಂಭರ ಟಿವಿ ಉಳಿಯಲು ಬೆಳೆಯಲು ಸಾಧ್ಯ. ನಮಗೆ ವೀಕ್ಷಕರೇ ಪ್ರತ್ಯಕ್ಷ ದೇವರು. ದಯವಿಟ್ಟು ವಿಶ್ವಂಭರ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಉತ್ತರ ಕನ್ನಡ ಜಿಲ್ಲೆಯ ರಾಜಕೀಯ ಸಾಮಾಜಿಕ ರಂಗದಲ್ಲಿ ಮಹಿಳೆಯರ ಪ್ರಾಧಾನ್ಯತೆ, ಭಾಗವಹಿಸುವಿಕೆಗೆ ಸಂಬಂಧಿಸಿ ಇಂದಿನ ನ್ಯೂಸ್ ವಿತ್ ಗೆಸ್ಟ್ ಚರ್ಚೆ ಇಲ್ಲಿದೆ. ನಮ್ಮ ಈ ಒಂದು ನ್ಯೂಸ್ ವಿತ್ ಗೆಸ್ಟ್ ಕಾರ್ಯಕ್ರಮದ ತಾವು ಮೊದಲನೇ ಮಹಿಳಾ ಅತಿಥಿಯಾಗಿ ಆಗಮಿಸ್ತೀರಿ. ಹಾಗಾಗಿ ತಮಗೆ ಮತ್ತೊಮ್ಮೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೇನೆ.
Thank you ಎಲ್ಲರಿಗೂ, ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ ಮೇಡಮ್. ಮೇಡಮ್, ಈಗ ಉತ್ತರ ಕನ್ನಡ ಜಿಲ್ಲೆ ಅಥವಾ ಶಿರಸಿಯನ್ನ ಗಣನೆಗೆ ತೆಗೆದುಕೊಂಡ್ರೆ ಸಾಮಾಜಿಕವಾಗಿರ್ಬೋದು ಅಥವಾ ರಾಜಕೀಯ ರಾಜಕೀಯವಾಗಿರ್ಬೋದು, ಮಹಿಳೆಯರಿಗೆ ಪ್ರಾಧಾನ್ಯತೆ ಕಡಿಮೆ ಅನ್ಸತ್ತಾ ಹೇಗೆ ನಿಮ್ಗೆ?
ಮಹಿಳಾ ಪ್ರಾಧಾನ್ಯತೆ ಅದು ಪುರುಷ ಪ್ರಧಾನ ರಾಷ್ಟ್ರ ಆಗಿದ್ದರಿಂದ ಮೀಸಲಾತಿಯ ಮೀಸಲಾತಿಯ ಅನಿವಾರ್ಯವಾಗಿ ಮಹಿಳೆಯರು ರಾಜಕೀಯಕ್ಕೆ ಬರ್ತಾ ಇದ್ದಾರೆ ಹೊರತು ಆಸಕ್ತಿ ಇರೋ ಮಹಿಳೆಯರು ಮತ್ತು ಆ ಫೀಲ್ಡನ್ನು ಆಯ್ಕೆ ಮಾಡಿಕೊಂಡು ನಾವು ಇದರಲ್ಲಿ ಬೆಳಿಬೇಕು ಅಂತ ಬರುವಂಥ ಮಹಿಳೆಯರು ತುಂಬ ಕಡಿಮೆ ಇದೆ ಇದರಲ್ಲಿ. ಅದು ಮುಂದಿನ ದಿನಗಳಲ್ಲಿ ಅದು ಹೆಚ್ಚಾಗಬೇಕು. ಈ ರಾಜಕೀಯ ಫೀಲ್ಡಿಗೂ ಕೂಡ ಮಹಿಳೆಯರು ಆಸಕ್ತಿಯಿಂದ ಭಾಗವಹಿಸುವಂತೆ ಆಗಬೇಕು ಅಂತ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಅಕ್ಟೋಬರ್ ಹದಿನೈದರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಭರ್ಜರಿ ಡಿಸ್ಕೌಂಟ್ ಪಡೆಯಿರಿ. ಶಿರಸಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ layout. Thirty forty thirty fifty ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಈಗ ಇದರಲ್ಲಿ ಅಂದ್ರೆ ಮಹಿಳೆಯರ ಆಸಕ್ತರಿದ್ದು ಅವರು ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ವೋ ಅಥವಾ ಆಸಕ್ತಿ ಇರೋರ್ ಸಂಖ್ಯೆನೇ ಕಡಿಮೆ ಇದೆಯಾ ಅಂತ?
ಆಸಕ್ತಿ ಇದ್ದವರಿಗೆ ಈ ಮೀಸಲಾತಿ ಹೊಡೆತನೂ ಆಗ್ಬೋದು. ಅಂದರೆ ಸ್ಥಳೀಯ ಚುನಾವಣೆಗಳಲ್ಲಿ ಕೆಲವೊಂದು ಸರ್ತಿ ಏನಾಗುತ್ತೆ, ಎರಡೂ ಆಗುತ್ತೆ.
ಹ್ಮ್
ಸ್ಥಳೀಯ ಚುನಾವಣೆಗಳಲ್ಲಿ ಮೀಸಲಾತಿ ಕೊಟ್ಟಿದ್ದರಿಂದ ಮಹಿಳೆ ಇಂಥದ್ದು ಒಂದು ಫೀಲ್ಡ್ ಇದೆ ಅಂತೇಳಿ ಗುರುತಿಸ್ಕೊಂಡು ಬೆಳಿಲಿಕ್ಕೆ ಒಂದು ಸ್ಟೆಪ್ ಸಿಗುತ್ತೆ.
ಹ್ಮ್
ಹೀಗಿದೆ, ಎರಡೂ ಬೇಕಾಗುತ್ತೆ. ಹಾಗೆ ರಾಜಕೀಯವಾಗಿ ಕೂಡ ಈಗ ಮಹಿಳಾ ಪ್ರಾಧಾನ್ಯವಾಗಿ ಬೆಳಿಬೇಕು ಅನ್ನೋದು ಹೊಸ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಆಗ್ತಾ ಇದೆ.
ತರ್ಟಿ ತ್ರೀ ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾತಿ ಎಲ್ಲ ಕ್ಷೇತ್ರದಲ್ಲೂ ಆಗಬೇಕು ಅಂತ ಮಾಡಿ
ಎಸ್ ಎಸ್ ಹೌದು, ಆಗಬೇಕು ಅನ್ನೋದಕ್ಕೆ. ಇವಾಗಿನ ದಿನಗಳಲ್ಲಿ ನೋಡಿದರೆ ಈಗ ಸ್ವಲ್ಪ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಅವರಿಗೆ ಆದಂದಷ್ಟು ಜವಾಬ್ದಾರಿಗಳನ್ನು ಕೊಡುವಂಥ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಮಾಡ್ತಾ ಇರೋದ್ರಿಂದ ಇವಾಗ ಸ್ವಲ್ಪ ಹಾಂ ಒಳ್ಳೆಯ ಆಶಾದಾಯಕ ಬೆಳವಣಿಗೆ ಇದೆ ಅಂತ ಹೇಳ್ಬೋದು.
ಮುಂದಿನ ದಿನದಲ್ಲಿ ಆಶಾದಾಯಕ ಬೆಳವಣಿಗೆ. ಓಕೆ. ತಾವು ಕಳೆದ ಸಾಕಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಿ. ಕಾಂಗ್ರೆಸ್ ಪಕ್ಷದ ಒಂದು ಏನು ಸ್ಥಳೀಯ ಉತ್ತರ ನಮ್ಮ ಶಿರಸಿ ಸಿದ್ದಾಪುರ ವಿಧಾನಸಭಾ ಕ್ಷೇತ್ರ ಇರ್ಬೋದು ಅಥವಾ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಬಗ್ಗೆ ತಮಗೆ ಮಾಹಿತಿ ಇದೆ.
ಹೌದು.
ಹಾಗಾಗಿ ಅದನ್ನು ಪರಿಗಣನೆ ಇಟ್ಕೊಂಡು ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅನ್ನುವಂಥದ್ದು ಮನೆಯೊಂದು ಮೂರು ಬಾಗಿಲು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದ್ ಕಡೆ ಕರಾವಳಿಯಲ್ಲಿ ಸನ್ಮಾನ್ಯ ಮಂಕಾಳು ವೈದ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರದ್ದು ಒಂದ್ ಕಡೆ, ಇನ್ನು ಹಳಿಯಾಳ ದಾಂಡೇಲಿ ಆ ಕಡೆ ಅಥವಾ ಹಿರಿಯರಾಗಿರ್ತಕ್ಕಂಥ ದೇಶಪಾಂಡೆ ಅವ್ರದ್ದು ಮುಖ ಒಂದ್ ಕಡೆ, ಇನ್ನು ಶಿರಸಿ ಸಿದ್ದಾಪುರ ಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಭೀಮಣ್ಣವ್ರು ಒಂದ್ ಕಡೆ, ಹೀಗೆ ಒಂದೇ ಪಕ್ಷದಲ್ಲಿ ಒಂದು ಮನೆಯಲ್ಲಿ ಮೂರು ಬಾಗಿಲು ಆಗಿದೆ.
ಹ್ಞೂ.
ಯಾವ ಆ ನಾಯಕರನ್ನು ಒಟ್ಟಾಗಿ ಸೇರಿಸೋದೇ ಕಷ್ಟ ಅನ್ನುವಂಥ ಅಭಿಪ್ರಾಯಗಳು ಕಾಂಗ್ರೆಸ್ ಪಕ್ಷದಲ್ಲೇ ಆಂತರಿಕವಾಗಿದೆ. ತಾವು ಇದಕ್ಕೆ ಏನ್ ಹೇಳ್ತೀರಿ?
ಇಲ್ಲ, ಸುಳ್ಳು, ಆ ರೀತಿ ಏನಿಲ್ಲ. ಈಗ ನಮ್ಮ ಜಿಲ್ಲೆ ನೋಡಿದರೆ ಭೌಗೋಳಿಕವಾಗಿಯೇ ಬಹಳ ದೊಡ್ಡ ಜಿಲ್ಲೆ.
ಹೌದು.
ಘಟ್ಟದ ಮೇಲೆ ಕೆಲವೊಂದಷ್ಟು ತಾಲೂಕುಗಳು ಬರ್ತದೆ, ಘಟ್ಟದ ಕೆಳಗೆ ಒಂದಷ್ಟು ಬರುತ್ತೆ. ಹೀಗಾಗಿ ಕೋಆರ್ಡಿನೇಷನ್ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ ಹೊರತು ನಮ್ಮ ಪಾರ್ಟಿಯಲ್ಲಿ ಎಲ್ಲರೂ ಒಳ್ಳೆಯ ಸಂಘಟನೆಯಿಂದನೇ ಇದ್ದಾರೆ, ಎಲ್ಲರೂ ಹೊಂದಾಣಿಕೆಯಿಂದ ಇದ್ದಾರೆ.
ಹ್ಮ್
ಈ ಈ ಮೊದಲು ದೇಶಪಾಂಡೆ ಸಾಹೇಬರು ಹಿರಿಯ ನಾಯಕರು, ಅನುಭವಿಸಿದ ರಾಜಕಾರಣಿಗಳು, ಸಾಕಷ್ಟು ಬಾರಿ ಸಚಿವರಾಗಿದ್ದಾರೆ, ಈಗೂ ಕೂಡ ಅವರು ಒಂದು ಗೌರವಾನ್ವಿತ ಹುದ್ದೆಯಲ್ಲಿ ಇದ್ದಾರೆ. ಮತ್ತು ಈಗ ಹೊಸದಾಗಿ ಮಿನಿಸ್ಟರ್ ಆಗಿರುವ ನಮ್ಮ ಮಂಕಾಳ್ ವೈದ್ಯ ಸಾಹೇಬರು ಕೂಡ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಹೊಂದಾಣಿಕೆಯಿಂದ ಹೋಗ್ತಾ ಇದ್ದಾರೆ. ಈಗ ಹೊಸ ಅನುಭವ, ಇನ್ನೂ ಟೈಮ್ ಇದೆ ಅವರಿಗೆ, ಮುಂದಿನ ದಿನಗಳಲ್ಲಿ ಎಲ್ಲನೂ ಜೋಡಿಸ್ಕೊಂಡು ಹೋಗುವಂಥದ್ದು. ಅದೇ ನಮ್ಮ ಭೌಗೋಳಿಕ ರೀತಿ ಈ ರೀತಿ ಇರೋದ್ರಿಂದ ನಮಗೆ ಘಟ್ಟದ ಕೆಳಗೆ ಘಟ್ಟದ ಮೇಲೆ ಈ ಒಂದು ಸಮಸ್ಯೆನೇ ಸ್ವಲ್ಪ ಆಗುತ್ತೆ ಹೊರತು ಬಾಕಿ ಏನಿಲ್ಲ.
ಹ್ಮ್
ಇಷ್ಟು ದಿನ ಒಂದು ಕಡೆ ಅಷ್ಟೇ ಮಿನಿಸ್ಟ್ರುಗಳನ್ನು ನಾವು ಕಾಣ್ತಾ ಬಂದಿದ್ವಿ. ಈಗ ಘಟ್ಟದ ಕೆಳಗಿನವರಿಗೆ ಒಂದು ಮಿನಿಸ್ಟ್ರ್ ಸಚಿವರಾಗಿ ಇದ್ದಾರೆ ಅಂದ ತಕ್ಷಣ ಇಲ್ಲೆಲ್ಲೋ ನಮಗೆ ಕೊರತೆ ಕಾಣುತ್ತೇನೋ ಅಂತ ಅನುಭವ ಅಷ್ಟೇ.
ಹೌದು.
ಹಾಗೆ ಹಾಗೇನೇನಾಗಿಲ್ಲ, ಹೊಂದಾಣಿಕೆಯಿಂದ ಇದ್ದಾರೆ.
ಓಕೆ. ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಈಗ ಕಳೆದ ಒಂದು ಒಂದು ಕಾಲು ವರ್ಷದಿಂದ ಹೊಸ ಶಾಸಕ ಅಂದ್ರೆ ಕಾಂಗ್ರೆಸ್ನಿಂದ ಶಾ ಮೊದಲನೇ ಬಾರಿ ಭೀಮಣ್ಣ ನಾಯಕ್ನವರು ಶಾಸಕರ ಆಯ್ಕೆಯಾಗಿದ್ದಾರೆ. ಅವರ ಕಾರ್ಯವೈಖರಿ ಇರ್ಬೋದು, ಪಕ್ಷ ಸಂಘಟನೆ ಬಗ್ಗೆ ನಿಮಗೆ ಸಮಾಧಾನ ಇದೆ ಅನ್ಸತ್ತಾ ಹೇಗೆ?
ಹ್ಞೂ, ಖಂಡಿತ ಅವರ ಕಾರ್ಯವೈಖರಿ ನೋಡಿದರೆ ಒಳ್ಳೆ ಜನನಾಯಕ ನಮ್ಮ ಭೀಮಣ್ಣ ನಾಯಕರಂತಲೇ ಹೇಳ್ಬೋದು. ಜನಸ್ಪಂದನೆ ಚೆನ್ನಾಗಿದೆ. ಪ್ರತಿಯೊಂದು ಪಂಚಾಯಿತಿ ಹಳ್ಳಿಗಳಲ್ಲೂ ಕೂಡ ಅವರು ತಮ್ಮ ಮನೆ ಮ ಕುಟುಂಬದವರನ್ನು ಅವ್ರಿಗೆ ಟ ವೇಳೆ ಕೊಡ್ದೇ ಪ್ರತಿ ಸಮಯನೂ ಜನಕ್ಕಾಗಿಯೇ ಮೀಸಲಿಟ್ಟಿದ್ದಾರೆ. ಒಂದೂವರೆ ವರ್ಷ ಆದರೂ ಕೂಡ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ಜನರೇ ಮಾತಾಡುವಂಥ ಒಬ್ಬ ಜನನಾಯಕ ಆಗಿದ್ದಾರೆ ಅಂತ
ಹಾಗಾಗಿ ಭೀಮಣ್ಣವರು ಒಳ್ಳೆ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತೀರಿ.
ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ನೀವು ಪಕ್ಷದ ಕಾರ್ಯಕರ್ತರು ಅಥವಾ ಪಕ್ಷದ ಜವಾಬ್ದಾರಿ ಇದ್ದವರು ಅದು ಹೇಳೋ ಸಾಮಾನ್ಯ.
ಹ್ಞೂ,
ಆದ್ರೂ ಒಂದು ಈಗ ನಾವು ಜನರಿಗೆ ಒಂದು ಉತ್ತರ ಹೇಳಬೇಕಲ್ಲ, ಹಾಗಾಗಿ ನೈಜವಾಗಿಯೇ ಕೆಲಸ ಮಾಡ್ತಿದ್ದಾರೆ.
ಎಸ್ ಎಸ್ ಹಾಂ, ಇಲ್ಲ ಇಲ್ಲ, ನೈಜವಾಗಿ ಕೆಲಸ ಮಾಡ್ತಾ ಇದ್ದಾರೆ, ತೊಂದರೆ ಏನಿಲ್ಲ.
ತಾವು ಅಂದರೆ ರಾಜಕೀಯ ಹೊರತಾಗಿ ತಮ್ಮ ಸಂಘಟನೆ ಮೂಲಕ ರಾಷ್ಟ್ರ ಅಂದರೆ ದೇಶಕ್ಕೆ ಹಿತ ಬಯಸುವಂಥ ಒಂದಷ್ಟು ಕಾರ್ಯಗಳಲ್ಲಿ ತಾವು ಸಕ್ರಿಯವಾಗಿ ಭಾಗಿಯಾಗಿದ್ದರು.
ಹ್ಞೂ
ದೇಶಕ್ಕಾಗಿ ನಾವು ಅಂತ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ತಾವು ಆಯೋಜನೆ ಮಾಡಿದ್ರಿ, ಈ ಬಾರಿಯೂ ಆಯೋಜನೆ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಈಗ ಸಾಮಾಜಿಕವಾಗಿ ನಿಮ್ಗೆ ಯಾಕೆ ಗುರುತಿಸ್ಕೋಬೇಕು, ಕೇವಲ ರಾಜಕೀಯ ಹೊರತಾಗಿ ಅಂದರೆ ಸಾಮಾಜಿಕವಾಗಿಯೂ ಗುರುತಿಸ್ಕೋಬೇಕು ಅಂತ ಯಾಕೆ ಅನ್ನಿಸ್ತು?
ಹ್ಞೂ
ಯಾವ್ಯಾವ ರೀತಿ ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ?
ಅದೇ ಈಗ ಸಮಾಜದಲ್ಲಿ ಒಂದು ಮಹಿಳೆ ಹೊರಗೆ ಬರೋದೇ ಕಡಿಮೆ ಆಗಿದ್ದರಿಂದ ನನಗೆ ಸಿಕ್ಕ ಒಂದಷ್ಟು ನನ್ನ ಪಾರ್ಟಿ ನನಗೆ ಗುರುತಿಸಿ ಒಂದು ಅವಕಾಶ ಕೊಟ್ಟಿದೆ ಸಮಾಜ ಸೇವೆ ಮಾಡಲಿಕ್ಕೆ. ಸಮಾಜ ಸೇವೆ ಮಾಡಲಿಕ್ಕೆ ನಮಗೆ ಹಣನೇ ಬೇಕು ಅಥವಾ ಅಧಿಕಾರ, ದೊಡ್ಡ ಅಧಿಕಾರನೇ ಬೇಕು ಅಂತೇನಿಲ್ಲ. ಇಚ್ಛಾಶಕ್ತಿ ಇದ್ ಒಂದು ಇದ್ಬಿಟ್ರೆ ನಾವು ಹೇಗೋ ಅದು ಮಾಡ್ಕೊಂಡು ಹೋಗ್ಬೋದು ಅಂತ ನನಗನ್ಸಿದೆ. ಹಾಗೆ ಇಲ್ಲಿ ನಮ್ಮ ಸಿರ್ಸಿ ಜನ ಜನಸಾಮಾನ್ಯರು ಕೂಡ ನನ್ನ ಕೈ ಹಿಡಿದಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ, ಎಷ್ಟೋ ಕೆಲಸಗಳು ಮಾಡಲಿಕ್ಕೆ ನನಗೆ ಸಹಕಾರಿಯಾಗಿದ್ದಾರೆ. ಹಾಗೆ ದೇಶಕ್ಕಾಗಿ ನಾವು ಅದು ಒಂದು ನಮ್ಮ ಸಮಾನ ಮನಸ್ಕರ ಒಂದು ತಂಡ ಅದು. ಅದರಲ್ಲಿ ನಾವು ರಾಷ್ಟ್ರ ಭಕ್ತಿ ಅಥವಾ ರಾಷ್ಟ್ರ ಪ್ರೇಮ ಮತ್ತು ನಮ್ಮ ರಾಷ್ಟ್ರಪಿತ ಮತ್ತು ಅನೇಕ ನಮ್ಮ ಹಿಂದೆ ಸ್ವತಂತ್ರ ಹೋರಾಟಗಾರರದ ಒಂದಷ್ಟು ಅವರ ಬೆಳವಣಿಗೆಗಳು, ಅವರು ಚಳುವಳಿ ಹೋರಾಟ ಅದರ ಬಗ್ಗೆ ನಾವು ಆ ಕಾನ್ಸೆಪ್ಟಲ್ಲಿ ಮಾಡ್ತಾ ಇರೋದು. ಹಾಗೆ ಒಂದು ಶ್ರಮದಾನ ಥರ ಈ ಥರ ಎಲ್ಲ ಕಾರ್ಯಕ್ರಮಗಳನ್ನು ಒಂದು ಪ್ಲ್ಯಾನಿಂಗ್ ಇದೆ. ಇನ್ನೊಂದು ಅನುಬಂಧ ಚಾರಿಟಬಲ್ ಟ್ರಸ್ಟ್ ಅಂತ, ಅದು ಕೂಡ ಸಾಮಾಜಿಕವಾಗಿಯೇ ನಾವು ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೀವಿ. ಇತ್ತಿತ್ತಲಾಗಿ ಈಗ ಮುಂದೆ ಬರುವ ನವರಾತ್ರಿ ಪ್ರಯುಕ್ತನೂ ಒಂದು ಕಾರ್ಯಕ್ರಮ ನಾವು ಎಲ್ಲ ಟ್ರಸ್ಟಿಗಳು ಸೇರಿ ಈ ಬಾರಿ ನವರಾತ್ರಿಗೆ ಅದು ಏನಂದರೆ ಸಾಧಕ ನವನಾರಿಯರಿಗೆ ಸಮ್ಮಾನ ಅಂಥೇಳಿ ಒಂದು ಗೌರವ ಸಮ್ಮಾನ ಒಂದು ಇಟ್ಕೊಂಡಿದ್ದೇವೆ.
ಈ ಬಾರಿ ನವರಾತ್ರಿಗೆ
ಒಂದು ಏನಂದರೆ ಮಹಿಳೆ ಮತ್ತು ಸಮಾಜದ ಪರಿವರ್ತನೆ, ಮಹಿಳೆಯಿಂದ ಏನು ಸಮಾಜದಲ್ಲಿ ಪರಿವರ್ತನೆ ಆಗ್ತಾ ಇದೆ, ಎಲ್ಲ ಕ್ಷೇತ್ರದಲ್ಲೂ ಮಹಿಳೆಯರಿದ್ದಾರೆ, ಅದರಿಂದ ನಾವು ಏನು ಡೆವಲಪ್ಮೆಂಟ್ ಆಗ್ತಾ ಇದ್ದೇವೆ, ಸಮಾಜದಲ್ಲಿ ಏನು ಅದರ ಎಫೆಕ್ಟ್ ಏನಿದೆ, ಪರಿಣಾಮ ಏನು ಬೀರ್ತಾ ಇದೆ ಅನ್ನೋದು ಸಲುವಾಗಿ ಸಣ್ಣದು ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿಕೊಂಡು ಮಾಡ್ತಾ ಇದ್ದೇವೆ ಈಗ ಒಂಬತ್ತನೇ ತಾರೀಕು.
ಹ್ಮ್ ಹಾಂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಮಹಿಳೆಯರಿಗೆ ಸನ್ಮಾನ
ಹೌದು ಹೌದು, ಎಲ್ಲ ಕ್ಷೇತ್ರಗಳಲ್ಲೂ ಇರುವಂಥ ಒಂಬತ್ತು ಮಹಿಳೆಯರನ್ನ ಇವಾಗ ಸದ್ಯ ನಾವು ಇದನ್ನು ಮಾಡ್ಕೊಂಡಿದ್ದೇವೆ. ಅದೊಂದು ಮೆಸೇಜ್ ಇರಲಿ ಅಂತ, ಅಂದರೆ ಥೀಮ್ ಅನ್ನೋದು ಅಷ್ಟೇ, ಮಹಿಳೆಯಿಂದ ಏನೋ ಒಂದು ಪರಿವರ್ತನೆ ಆಗ್ತಾ ಇದೆ, ಸಮಾಜಮುಖವಾಗಿ ಮಹಿಳೆ ಬೆಳಿಬೇಕು ಅಂತ ನಾವು ಕೇಳಬೇಕಾದ್ರೆ ಅದರ ಎಫೆಕ್ಟ್ ಏನಿದೆ ಅಂತಲೂ ನಾವು ಅರ್ಥ ಮಾಡ್ಕೋಬೇಕು ಅಂತ ಆಗಬೇಕು.
ಮತ್ತೊಬ್ಬರಿಗೆ ಪ್ರೇರಣೆ ಆಗುವಂಥ ಇದು ಆಗಬೇಕು.
ಎಸ್ ಎಸ್ ಅಷ್ಟೇ.
ಓಕೆ. ಇನ್ನು ಕೊನೆಯದಾಗಿ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು, ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು,
ಹ್ಞೂ
ಕಳೆದ ಸಾಕಷ್ಟು ತಿಂಗಳುಗಳಿಂದ ಚರ್ಚೆ ಇರುವಂಥ ಹಗರಣ ಅಥವಾ ಇಶ್ಯೂ, ಸಮಸ್ಯೆ ಅಂದರೆ ಮೂಡ ಹಗರಣ, ಸಿದ್ದರಾಮಯ್ಯನವ್ರಿಗೆ ಸಂಬಂಧಪಟ್ಟ.
ಹ್ಞೂ
ಹಾಗಾಗಿ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯನವರನ್ನ ರಾಜೀನಾಮೆಯನ್ನು ಇಡೀ ಕರ್ನಾಟಕ ಜನತೆ ಇರ್ಬೋದು ಅಥವಾ ಬಿ ಜೆ ಪಿ, ಪ್ರಧಾನವಾಗಿ B J P J D S ಪಕ್ಷಗಳು, ಸ್ವಾಭಾವಿಕ ವಿರೋಧ ಪಕ್ಷಗಳು ಆಗ್ರಹ ಮಾಡ್ತಾ ಇದೆ.
ಹ್ಞೂ ಹೌದು.
ಹಾಗಾಗಿ ತಮ್ಮ ತಪ್ಪಿತಸ್ಥರು ಅಂತ ಸಾಬೀತ ಈಗ ಇನ್ನೇನು ಅಂದ್ರೆ ಈಗ ಪ್ರ- ಪ್ರಕರಣ ಅದು ಕೋರ್ಟ್ನಲ್ಲಿದೆ, ತನಿಖೆ ಆಗಬೇಕು ಇದೆ, ಅವ್ರು ರಾಜೀನಾಮೆ ನೀಡಬೇಕು ಅಂತ ನೀವು ಬಯಸ್ತೀರಾ? ಅಂದ್ರೆ ಪಕ್ಷದ ಒ- ಒಂದ್ ಕಡೆ ಕೋರ್ಟು ತನಿಖೆ ನಡಿಬೇಕಂತ ಹೇಳಿದೆ, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು ನಾವು ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡಲ್ಲ ಅಂತ ಹೇಳ್ತಿದ್ದಾರೆ. ತಾವೇನ್ ಹೇಳ್ತೀರಿ ಮೂಡ ಹಗರಣದ ಮತ್ತು ಸಿದ್ದರಾಮಯ್ಯನವರ ಈ ಒಂದು ನಡವಳಿಕೆ ಕುರಿತಾಗಿ?
ಸಿದ್ದರಾಮಯ್ಯನವರು ಕೋರ್ಟ್ ಆದೇಶಕ್ಕೆ ತಲೆಬಾಗಿದ್ದಾರೆ. ತನಿಖೆ ಆಗಬೇಕು ಅಂದದ್ದನ್ನು ನಾವು ಒಪ್ಕೊಂಡು ತನಿಖೆಗೆ ಏನು ಬೇಕು ಅದೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ಅದ್ರ ತಕ್ಕಂಗೆ ಅವ್ರು ರಾಜೀನಾಮೆ ಕೊಡಲೇಬೇಕಂತೇನಿಲ್ಲ. ಕೋರ್ಟ್ ಆದೇಶ ಮಾಡಿಲ್ಲ, ಯಾವುದೂ ಆದೇಶ ಮಾಡಿಲ್ಲ ರಾಜೀನಾಮೆ ಕೊಟ್ಟು ನೀವು ತನಿಖೆಗೆ ಬನ್ನಿ ಅಂತ. ಅವರು ಅಪರಾಧ ಆರೋಪ ಇದೆ ಅಷ್ಟೇ, ಅಪರಾಧ ಏನಾಗಿಲ್ಲ. ಹಾಗಾಗಿ ಆ ಆರೋಪನ ಇಟ್ಕೊಂಡು ಕೂಡ ಅವರು ನಮ್ಮ ರಾಜ್ಯನ ಸಮ ಸಮಚಿತ್ತವಾಗಿ ಅದನ್ನು ನಿಭಾಯಿಸ್ತಾರೆ ಅನ್ನೋದು ನಮಗೆ ಭಾಳ ಒಂದು ವಿಶ್ವಾಸ ಇದೆ. ಸಿದ್ದರಾಮಯ್ಯರು ಮುಂದುವರಿತಾರೆ ನಮ್ಮ ಮುಖ್ಯಮಂತ್ರಿಯಾಗಿ ಅಂತ.
ಸಿದ್ದ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಮುಂದುವರಿತಾರೆ ಮತ್ತು ಈ ಒಂದು ಆರೋಪದಿಂದ ಅವರು ಮುಕ್ತವಾಗಿ ಬರ್ತಾರೆ ಅಂತ.
ಆರೋ ಹಾಂ ಮುಕ್ತವಾಗಿ ಬರ್ತಾರೆ ಬರ್ತಾರೆ ಅಂತ.
ಇಂದಿನ ಪ್ರಮುಖ ಸುದ್ದಿಗಳು. ತೋಟದ ಕೆಲಸಕ್ಕೆ ತೆರಳಿದ್ದ ಕೃಷಿಕನೋರ್ವ ಮಂಗಳವಾರ ನಾಪತ್ತೆಯಾಗಿದ್ದು, ಇದೀಗ ಆತನ ಮೃತದೇಹ ಹತ್ತಿರದ ಹೊಳೆಯಲ್ಲಿ ಪತ್ತೆಯಾಗಿದೆ. ಭಟ್ಕಳ ತಾಲೂಕಿನ ಮಾರುಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ನಡೆದಿದ್ದು, ಮೃತ ವ್ಯಕ್ತಿಯನ್ನು ರಾಮಯ್ಯ ಕೃಷ್ಣಗೊಂಡ ಎಂದು ಗುರುತಿಸಲಾಗಿದೆ. ಈತ ಮಂಗಳವಾರದಂದು ತನ್ನ ತೋಟದ ಕೆಲಸಕ್ಕೆ ಹೋಗಿ ಸಂಜೆ ವೇಳೆ ಕೆಲಸ ಮುಗಿಸಿ ಹತ್ತಿರದ ಕೆಜ್ಜಿಲುಬಾಳೆ ಹೊಳೆಯಲ್ಲಿ ಕೈಕಾಲು ತೊಳೆಯಲು ಹೋದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಾಲು ಜಾರಿ ಹೊಳೆಯಲ್ಲಿ ಬಿದ್ದು ನಾಪತ್ತೆಯಾಗಿರಬಹುದು ಎಂದು ಶಂಕಿಸಲಾಗಿತ್ತು. ಕಾಣೆಯಾದವನ ಪತ್ತೆಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಬಂದು ಶೋಧ ಕಾರ್ಯ ನಡೆಸಿದರೂ ಮೃತದೇಹ ಪತ್ತೆಯಾಗಿರಲಿಲ್ಲ. ಗುರುವಾರ ಬೆಳಿಗ್ಗೆ ಅದೇ ಹೊಳೆಯಲ್ಲಿ ಮೃತದೇಹ ಪತ್ತೆಯಾಗಿದ್ದು, ಮೃತದೇಹವನ್ನು ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ತಂದು ಮರಣೋತ್ತರ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಈ ಕುರಿತು ಭಟ್ಕಳ ಗ್ರಾಮೀಣ ಠಾಣೆಯಲ್ಲಿ ಮೃತನ ಸಹೋದರ ಮಾಸ್ತಿಗೊಂಡ ದೂರು ನೀಡಿದ್ದು, ಗ್ರಾಮೀಣ ಠಾಣೆಯ ಎಎಸ್ಐ ಕೃಷ್ಣಾನಂದ ನಾಯ್ಕ್ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ. Vishwambhara T V, Bhatkal. Bhatkal ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಮಂಜೂರಾದ ಕಾಮಗಾರಿಗಳನ್ನು ಮುಗಿಸಲು ವಿಳಂಬ ನೀತಿಯನ್ನು ಅನುಸರಿಸುತ್ತಿರುವ ಕುರಿತು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಸಾರ್ವಜನಿಕರು ಮನವಿ ಪತ್ರ ನೀಡಿದರು.
ನಗರೋತ್ಥಾನ ಯೋಜನೆಯಡಿಯಲ್ಲಿ ಸೋನಾರಕೇರಿಯಿಂದ ಆಸರಕೇರಿ ರಸ್ತೆಗೆ ಡಾಂಬರೀಕರಣ ಮಾಡಲು ಅನುದಾನ ಬಿಡುಗಡೆಯಾಗಿ ಎರಡು ವರ್ಷ ಕಳೆದರೂ ಕಾಮಗಾರಿ ಪ್ರಾರಂಭಿಸಿಲ್ಲ. ಇದರಿಂದಾಗಿ ಸಾರ್ವಜನಿಕರಿಗೆ ಹದಗೆಟ್ಟು ಹೋದ ರಸ್ತೆಯಲ್ಲಿ ಓಡಾಟ ದುಸ್ತರವಾಗಿದೆ. ಆಸರಕೇರಿಯಲ್ಲಿ ಈ ಹಿಂದೆ ನಿರ್ಮಾಣ ಮಾಡಿದ ಕಾಂಕ್ರೀಟ್ ರಸ್ತೆಯಲ್ಲಿಯೂ ಸಹ ತೀರಾ ಕಳಪೆ ಗುಣಮಟ್ಟದಲ್ಲಿದ್ದು, ಒಳಚರಂಡಿ ನವೀಕರಣ ಕಾಮಗಾರಿಯೂ ಅವೈಜ್ಞಾನಿಕವಾಗಿ ಕಳಪೆ ಗುಣಮಟ್ಟದಲ್ಲಿ ನಿರ್ಮಾಣ ಮಾಡಿದ್ದರಿಂದ ಮಳೆಗಾಲದ ಸಂದರ್ಭದಲ್ಲಿ ಒಳಚರಂಡಿಯಿಂದ ನೀರು ಹೊರಬಂದು ರಸ್ತೆ ಮೇಲೆ ಹರಿಯುವುದಲ್ಲದೆ ಅಕ್ಕಪಕ್ಕದ ಕುಡಿಯುವ ಬಾ ನೀರಿನ ಬಾವಿಗಳಿಗೂ ಸೇರಿ ನೀರು ಮಲಿನಗೊಳ್ಳುತ್ತದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವೆಂಕಟೇಶ್ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ಪಾಂಡು ನಾಯ್ಕ್ ಮತ್ತಿತರರು ಇದ್ದರು.
ಯಾವುದು ಕೆಲಸ ಆಗ್ತಿಲ್ಲ. ಆಸರಕೇರಿ ರೋಡ್ ಅಲ್ಲಿ ಆ ಚ- ಚರಂಡಿಯಲ್ಲಿ ನೀವು ಆ ರೀತಿ ಮಲಿನ ನೀರನ್ನು ಬಿಡ್ತಾ ಇದ್ರಿ, ಎಷ್ಟು ಕೇಳಿದ್ರು ಅದ್ರ ಬಗ್ಗೆ ತಕರಾರು, ಯಾವ ವಿಚಾರನ್ನೂ ಎತ್ತುತ್ತಾ ಇಲ್ಲ. ಹೇಗೆ ಜೀವಂತ ಇದೆಯೋ ಇಲ್ವೋ ಅನ್ನುವಂಥದ್ದು ನಮ್ಗೆ ಸ್ಪಷ್ಟನೆ ಆಗ್ಬೇಕು. ಯಾಕಂದ್ರೆ ನಾವೆಲ್ಲ ಕೊಡ್ತಿದ್ವಿ. ಈಗ ನೋಡಿ, ಒಂದು ವರ್ಷ ಆಯ್ತು ನಗರೋತ್ಥಾನದ ಕಾಮಗಾರಿ ಆಗಿ. ಅವ್ರ ಮನೆ, ಇವ್ರದ್ದು ಮನೆಗೆ ಪಿಚಿಂಗ್ ಮಾಡ್ಲಿಕ್ಕೆ ಒಂದು ಒಂದೂವರೆ ಎರಡು ವರ್ಷ ಹಿಂದಿಂದ ಕೊಟ್ಟಿದ್ದಾರೆ. ಈಗೇನ್ ಮನೆ ಬಿದ್ದು ಹೋದ್ಮೇಲೆ ನೀವು ಪಿಚಿಂಗ್ ಮಾಡ್ಬೇಕಂತ ಹೇಳಿದ್ರೆ ಹೇಗೆ? ಈಗ ನೀವು ಹೇಳಿದ ಪ್ರಕಾರ ಇದು ನಗರೋತ್ಥಾನದ ಅಂತ ಹೇಳಿ ಈಗ ಕೂಡಲೇ ಅದ್ರ ಬಗ್ಗೆ ನೀವು ಆ, ಜಿಲ್ಲಾಧಿಕಾರಿಗಳು ಆ, ನೀಡ್ತೀರೋ ಏನೋ ಗೊತ್ತಿಲ್ಲ. ಒಂದು ವಾರದ ಒಳಗಡೆ ನಮಗೆ ಸ್ಪಷ್ಟವಾಗಿ ಮಾಹಿತಿ ಬರ್ಬೇಕು. ಅಲ್ಲ, ಒಂದು ನಿಮಿಷ, ಸ್ಪಷ್ಟವಾಗಿ ನಮ್ಗೆ ಅದ್ರ ಬಗ್ಗೆ ತಿಳಿಸಿ. ಇಲ್ಲ ಅಂತ ಹೇಳಿದ್ರೆ ನಾವು ಮೂರು ವಾರ್ಡ್ನವರು ಸೇರಿ ಟೋಟಲ್ ಭಟ್ಕಳ ಎಲ್ಲ ನಾವು ಯೂತ್ ಕ್ಲಬ್ಬಿಗೂ ಮನವಿ ಕೊಟ್ಕೊಂಡು ಟೋಟಲ್ ಭಟ್ಕಳ ಆ, ಬಂದು ನಾವು ಪುರಸಭೆ ಮುತ್ತಿಗೆ ಹಾಕ್ತೀವಿ, ಪುರಸಭೆ ಚಾವಿ ಹಾಕ್ತೀವಿ ನಾವು. ಯಾಕೆಂದ್ರೆ ನೀವು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ನಮ್ಗೆ ಅನುಮಾನ ಬರ್ತಾ ಉಂಟು, ಗೊತ್ತಾಯ್ತಾ? ಒಂದ್ ಹೇಳ್ದೆ ಕೇಳಿ. ಈಗ ಈ ಹಿಂದೆ ನಾನು ನಮ್ಮ ಸೊನಾರ್ಕೈ ಶಾಲೆ ಹತ್ರ ನಾವು ಹೇಳಿದ್ವಿ, ಆ ರೀತಿ ನೀರು ಹೇಳ್ತಾ ಉಂಟು ಅಂತ ಹೇಳಿ. ನೀವು ನೋಡಿ, ಪುರಸಭೆಯವರಿಗೆ ಕೇಳಿದ್ರೆ ಇಲ್ಲ ಅದು ಯು ಜಿ ಡಿ ಅವ್ರದ್ದು ಅಂತ ಹೇಳ್ತಾರೆ. ಯು ಜಿ ಡಿ ಅವ್ರಿಗೆ ಕರ್ಕೊಂಡು ಬಂದು ಕೇಳಿದ್ರೆ ಇಲ್ಲ ಪುರಸಭೆಯವರು ಅಂತ ಹೇಳ್ತಾರೆ. ಹಾಗಾದ್ರೆ ಯಾರ ಹತ್ರ ಕೇಳ್ಬೇಕು ನಾವು? ಆ? ಶಾಲೆ ಸಣ್ಣ ಸಣ್ಣ ಮಕ್ಕಳಲ್ಲಿ ಹೋಗ್ತಾ ಇರುವಾಗ ಆ ನೀರು ಆ ರೀತಿ ಹೋಗ್ತವೆ, ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಈಗ ಚರಂಡಿಯಲ್ಲಿ ಆ ರೀತಿ ನೀವು ಮಲಿನ ನೀರು ಬಿಡ್ತಾ ಇದ್ರಿ. ಚರಂಡಿಯಲ್ಲಿ ನಿನ್ನೆ ಅವರು ಯಾರು ಇದು ಚೆಂಬರ್ದಲ್ಲಿ ಅವರು ಯಾರು ಶ್ರೀಧರ್ ನಾಯ್ಕ ಮತ್ತೆ ರಾಜು ಎಲ್ಲ ಬಂದ್ಕೊಂಡು ಅದರಲ್ಲಿ ಒಂದೊಂದು ಹತ್ತತ್ತು ಮುಟ್ಟಿ ಹೊಯ್ಗೆ ಮಣ್ಣು ಇರ್ತದೆ. ಅದು ಎಲ್ಲಿಂದ ಬರ್ತದೆ? ನೀವು ಅದನ್ನ ಕಂಡುಹಿಡಿಲಿಕ್ಕೆ ಆಗುದಿಲ್ಲ ಎಲ್ಲಿಂದ ಬರ್ತದೆ ಅಂತೇಳಿ. ಯಾವಾಗಿಂದ ನೋಡ್ತಾ ನೋಡ್ತಾ ಅಂದ್ರೆ ಎಷ್ಟು ಟೈಮ್ ಆಯ್ತು? ನಿಮ್ಮಲ್ಲಿ ಏನು ಆಗ್ತಾ ಇಲ್ಲ. ನೀವು ಬರೀ ಇದೇ ಹೇಳ್ತೇನೆ ನೋಡ್ತಾ ನೋಡ್ತಾ ಅಂತ ಹೇಳ್ತಾ ಇದ್ರೆ ಆಯ್ತಾ?
ಅಲ್ಲ ಸರ್, ಈಗ ನೀವು ಒಬ್ರು ಹಿಂದಿನ ಸದಸ್ಯರಾಗಿದ್ರಿ. ಈಗ ಝೋನ್ ಒಂದು ಬಂದಾಗ ನೀವು ಸದಸ್ಯರಾದಾಗ ಸೆವೆಂಟಿ ನೈನ್ ಸೆಕ್ಷನ್ ಪ್ರಕಾರ ಹ್ಯಾಸ್ ಎ ನೀವು ಡೀಮ್ಡ್ ಗೌರ್ಮೆಂಟ್ ಸರ್ವೆಂಟ್, ನೀವು ಸರ್ವೆಂಟ್ ಕೌನ್ಸಿಲರ್ ಅಂದಾಗ ಈಗ ಎಲ್ಲ ಕೌನ್ಸಿಲ್ ಚೀಫ್ ಆಫೀಸರ್ ಮೇಲೆ ಒಂದು ಜವಾಬ್ದಾರಿ ಅಲ್ಲ, ಹಿಂದಿನ ಯಾರ್ಯಾರು ಸದಸ್ಯರು ಇದ್ದಾರೆ ಎಲ್ಲರೂ ಕೂಡ ಇದೊಂದು ಕರೆಕ್ಟ್ ಆಗಿ ಸಿಸ್ಟಮೆಟಿಕ್ ಆಗಿ ಮಾಡಿದ್ರೆ ಆಗ್ತಿತ್ತು. ಈಗ ನಾವು ಮಾಡ್ಕೊಡ್ತೇವೆ ಅಂತ ಹೇಳಿದ್ದೇವೆ, ನಾವು ಸದ್ಯಕ್ಕೆ ಬಂದಿದ್ದೇವೆ, ಮಾಡ್ಕೊಡ್ತೇವೆ.
ಮಾಡ್ಕೊಡ್ಬೇಕಲ್ಲ. ಈಗ ಈಗಾಗಲೇ ನೀರು ಬಿಟ್ಟಿದ್ದನ್ನಾದ್ರೂ ಒಂದ್ ಸರಿ ಮಾಡಿದ್ರ ಇಲ್ಲ. ಈಗ ಆಯ್ತು ಒಂದು ಇದಾಯ್ತಾ? ಇಷ್ಟು ನಾವು ಆಟೋ ಚಾಲಕರು ಇಷ್ಟು ಓಡಾಡ್ತಿರ್ತೇವೆ, ಎಷ್ಟು ಸಲ ಹೇಳಿದ್ದೇವೆ, ಎಷ್ಟು ನಿಮ್ಗೆ ವಾಟ್ಸಪ್.
Vishwambhara T V, Bhatkal.
ಗ್ರೂಪಲ್ಲಿ ಬರ್ತೇವೆ.
ಮೂವತ್ತೆಂಟನೇ ವರ್ಷದ ಸಂಕಲ್ಪ ಉತ್ಸವವು ನವೆಂಬರ್ ಒಂದರಿಂದ ನಾಲ್ಕರವರೆಗೆ ನಾಲ್ಕು ದಿನಗಳ ಕಾಲ ನಡೆಯಲಿದ್ದು, ಉತ್ಸವದ ಆಮಂತ್ರಣ ಪತ್ರಿಕೆಯನ್ನು ಶುಕ್ರವಾರ ಯಲ್ಲಾಪುರದಲ್ಲಿ ಸಂಘಟಕರು ಬಿಡುಗಡೆಗೊಳಿಸಿದ್ದಾರೆ. ಸಂಕಲ್ಪ ಉತ್ಸವವು ಯಲ್ಲಾಪುರ ಪಟ್ಟಣದ ಗಾಂಧಿ ಕುಟೀರದಲ್ಲಿ ವೈವಿಧ್ಯಮಯ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ನವೆಂಬರ್ ಒಂದರಂದು ಸಂಜೆ ಸ್ವರ್ಣವಲ್ಲಿ ಶ್ರೀಗಳು ಉತ್ಸವವನ್ನು ಉದ್ಘಾಟಿಸಲಿದ್ದಾರೆ. ಸಂಕಲ್ಪ ಉತ್ಸವದಲ್ಲಿ ಖ್ಯಾತ ಕಲಾವಿದರಿಂದ ಮಾಗಧ ವಧೆ, ಜ್ವಾಲಾ ಪ್ರತಾಪ, ಪಂಚವಟಿ ಯಕ್ಷಗಾನ ಪ್ರದರ್ಶನ, ಸುಧನ್ವ ಮೋಕ್ಷ ತಾಳಮದ್ದಲೆ, ನೃತ್ಯ ರೂಪಕ, ಭಜನೆ, ಗಮಕ ವಾಚನ, ಭಕ್ತಿ ಸಂಗೀತ, ಯೋಗ ನೃತ್ಯ ಕೀರ್ತನೆ, ಭಗವದ್ಗೀತಾ ಪಠಣ ಹಾಗೂ ಆಯುರ್ವೇದ ಚಿಕಿತ್ಸಾ ಶಿಬಿರ ಮುಂತಾದ ವಿವಿಧ ಕಾರ್ಯಕ್ರಮಗಳನ್ನು ಸಂಯೋಜಿಸಲಾಗಿದೆ. ಸಂದರ್ಭದಲ್ಲಿ ಸಂಕಲ್ಪ ಸಂಸ್ಥೆಯ ಅಧ್ಯಕ್ಷ ಪ್ರಮೋದ್ ಹೆಗಡೆ, ಸಂಚಾಲಕ ಪ್ರಸಾದ್ ಹೆಗಡೆ, ತಾಳಮದ್ದಲೆ ಅರ್ಥಧಾರಿ ಎಂ ಎನ್ ಹೆಗಡೆ ಹಳುವಳ್ಳಿ, ಪ್ರಶಾಂತ್ ಹೆಗಡೆ, ನಾರಾಯಣ ಭಟ್, ಲೋಕನಾಥ್ ಗಾಂವ್ಕರ್, ಗೋಪಣ್ಣ ತಾರಿಮಕ್ಕಿ, ಪ್ರದೀಪ್ ಯಲ್ಲಾಪುರ್ಕರ್, ರವಿ ಭಟ್ ಬೀಡಾರ್ ಸೇರಿದಂತೆ ಇನ್ನಿತರರು ಇದ್ದರು.
ನಾಲ್ಕು ದಿನ ಪ್ರವೀಣ ಬಾ ಯಕ್ಷಗಾನ ಇದೆ. ಒಂದು ತಾಳಮದ್ಲೆ ಸಹಿತ ಮಹಿಳಾ ವೀರಾಂಜನೇಯ ಮಹಿಳಾ ತಾಳಮದ್ಲೆ ಕೂಟ ಬೀಸ್ಕೋಟ್ ಇವರಿಂದ ಒಂದು ತಾಳಮದ್ಲೆ ಸಹಿತ ಸಂಯೋಜನೆಯನ್ನು ನಾವು ಮಾಡಿದ್ದೆ. ವಿಶೇಷವಾಗಿ ಸಂಕಲ್ಪ ಪ್ರಶಸ್ತಿ ಪ್ರದಾನದಲ್ಲಿ ಈಗಾಗಲೇ ಹೇಳಿದೆ. ಜೊತೆಗೆ ಇಡೀ ಜಿಲ್ಲೆಯ ಎಲ್ಲ ತಾಲೂಕಿನ ಒಬ್ಬೊಬ್ಬರನ್ನು ಗುರುತಿಸಿ ಗುರುತಿಸಿ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲೂ ಸಹಿತ ನಾವು ಅವರನ್ನು ಸಂಕಲ್ಪ ಉತ್ಸವದ ಮುಖಾಂತರವಾಗಿ ಗುರುತಿಸಿದ್ದೇವೆ. ಪ್ರತಿ ವರ್ಷದಂತೆ ನಮಗೆ ತಾಲೂಕು ಪಂಚಾಯತ್ ಗಾಂಧಿ ಕುಟೀರದಲ್ಲಿ ಅಲ್ಲಿಯ ನಿರ್ವಹಣಾಧಿಕಾರಿಗಳು ನಮಗೆ ಒಂದು ಸಪೋರ್ಟನ್ನು ಮಾಡ್ತಿದ್ದಾರೆ. ಹಾಗೆ ಆರಕ್ಷಕರು ಅವರು ಸಹಿತ
ಯಾರ ಹತ್ರ ಯಾರ ಹತ್ರ ತಗೋ ಮಾಡಿದಂಥ ಈ ದೊಡ್ಡ ಸಾಂಸ್ಕೃತಿಕವಾದಂಥ ಶ್ರಮ ಇವತ್ತು ಅದು ಸಾರ್ಥಕ ಆಯಿತು ಅಂತ ಹೇಳಿ ನಾನು ಬಹಳ ಸಂತೋಷ ವ್ಯಕ್ತಪಡಿಸ್ತೇನೆ. ಯಾಕಂತಂದರೆ ಯಕ್ಷಗಾನಕ್ಕೆ ಇವತ್ತು ಜಗತ್ತಿನ ಮಾನ್ಯತೆ ಪಡೆದು ಯುನೆಸ್ಕೋ ಪ್ರಶಸ್ತಿ ಏನು ಬಂತು, ಇದು ಇಡೀ ಯಕ್ಷಗಾನವನ್ನು ಜಗತ್ತಿನಲ್ಲಿ ಎಲ್ಲರೂ ಸಹಿತ ಯಾವ ದೊಡ್ಡ ದೊಡ್ಡ ಗ್ರೀಕ್ ಸಂಸ್ಕೃತಿನ ಮತ್ತೊಂದು ಯುನೆಸ್ಕೋ ಪ್ರಶಸ್ತಿ ಪಡೆದಂಥ ಕೆರೆಮನೆ ಮೇಳದವರಿಗೆ ಅಭಿನಂದಿಸ್ತೇನೆ ಒಂದು. ಅಷ್ಟು ಅದಕ್ಕಿಂತ ಮುಖ್ಯವಾಗಿ ಯಕ್ಷಗಾನಕ್ಕೆ ಅಂತಾರಾಷ್ಟ್ರೀಯ ಮಾನ್ಯತೆ ಬಂತು. ಇವತ್ತು ಜಗತ್ತಿನ ಯಾವುದೇ ಕಲಾ ಪ್ರಕಾರದಲ್ಲಿ ಯಕ್ಷಗಾನವನ್ನು ಸಹಿತ ಅವರು ತೆಗೆದುಕೊಳ್ತಾರೆ. ಆ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಕಲ್ಚರಲ್ ಫೋರಮ್ನಲ್ಲಿ ಯಕ್ಷಗಾನಕ್ಕೆ ಯುನೆಸ್ಕೋ ಬಂದದ್ರಿಂದ ಬಹಳ ಮಹತ್ವದ್ದು. ಹಂಪೆ ಇದೆ ನಮ್ಮಲ್ಲಿ, ಆ ಥರದ ಇಂತಿಂಥ ಮಹತ್ವದ ಸಂಗತಿಗಳಲ್ಲಿ ಯಕ್ಷಗಾನ ಬಂದಿದ್ದ ಬಗ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಅಲ್ಲಿ ನಾವು ಸಹಿತ ಯಕ್ಷಗಾನವನ್ನು ನಡೆಸ್ಕೊಂಡು ಬಂದಿದ್ದು ಸಾರ್ಥಕ ಆಯಿತು ಅಂತೇಳಿ ಹೇಳ್ತೇನೆ.
ವರ್ಷದ ಸಂಕಲ್ಪ ಉತ್ಸವದ ಒಂದು ಆಮಂತ್ರಣ ಪತ್ರಿಕೆಯನ್ನು ನಾವೆಲ್ಲರೂ ಕೂಡಿ ಒಂದು ಅನಾವರಣಗೊಳಿಸಿದ್ದೇವೆ. ಈ ವರ್ಷದ ಸಂಕಲ್ಪ ಉತ್ಸವದಲ್ಲಿ ಈಗಾಗಲೇ ಮಾಹಿತಿಯನ್ನು ನಮ್ಗೆ ಈಗಾಗಲೇ ಆಮಂತ್ರಣ ಪತ್ರಿಕೆಯಲ್ಲಿದೆ. ಆದರೂ ಸಹಿತ ಶಾರ್ಟಾಗಿ ನಾನು ಹೇಳುವಂಥದ್ದು, ಮೊದಲನೇ ದಿನ ಸುಧನ್ವ ಕಾಳಗ ಶ್ರೀನಿಧಿ ಯಕ್ಷ ಮಹಿಳಾ ಯಕ್ಷಕಲಾ ಬಳಗ ಉಪಳೇಶ್ವರ ಸ್ಥಳೀಯ ಅವರಿಂದ ಸುಧನ್ನ ಸುಧನ್ವ ಕಾಳಗ ಸ್ಥಳೀಯ ಕಲಾವಿದರು ಯಕ್ಷಗಾನ ಪ್ರದರ್ಶನದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ನೀ ಆಮಂತ್ರಣ ಪತ್ರ.
ಸಮಯ ನಾಲ್ಕು ಮೂವತ್ತಕ್ಕೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಭಜನೆಯನ್ನ ಸಂಘಟನೆ ಮಾಡಿದ್ದೇವೆ. ಮಹಾಗಣಪತಿ ಭಜನಾ ಮಂಡಳಿ ಗಣಪತಿ ಕಟ್ಟೆ ಆನಗೋಡು ಇವರಿಂದ ಒಂದು ಭಜನಾ ಕಾರ್ಯಕ್ರಮ ಇರುತ್ತೆ. ಅದಾದ ನಂತರ ಪರಮ ಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಯವರು ಉತ್ಸವದ ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಖ್ಯಾತ ಅಂಕಣಕಾರರು, ಅದರ ಜೊತೆಗೆ ಖ್ಯಾತ ಉದ್ಯಮಿಗಳು ಇವರೆಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ಸಂಕಲ್ಪ ಪ್ರಶಸ್ತಿ ಪ್ರದಾನ ಪ್ರತಿ ವರ್ಷದಂತೆ ನಾವು ಈ ಬಾರಿ ಒಟ್ಟು ಹದಿನಾಲ್ಕು ಜನಕ್ಕೆ ಸಂಕಲ್ಪ ಪ್ರಶಸ್ತಿ ಪ್ರದಾನವನ್ನು ಮಾಡಲಿಕ್ಕಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಪತ್ರಿಕಾ ಬಳಗದಿಂದ ಹಿರಿಯ ಪತ್ರಕರ್ತ.
ಮೂವತ್ತೆಂಟನೇ ವರ್ಷದ ಸಂಕಲ್ಪ ಉತ್ಸವ ಈಗಾಗಲೇ ನಿರ್ಧಾರಗೊಂಡು ನವೆಂಬರ್ ಒಂದರಿಂದ ನಾಲ್ಕರವರೆಗೆ ಗಾಂಧಿ ಕುಟೀರದಲ್ಲಿ ನಡೆಯುವುದು ತೀರ್ಮಾನಿಸಲ್ಪಟ್ಟಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶೇಷ ಆಸಕ್ತಿ ಯಕ್ಷಗಾನದ ಕುರಿತಾಗಿದೆ ಹಾಗೂ ಉಳಿದ ಕಲಾ ಪ್ರಕಾರಗಳಿಗೂ ಕೂಡ ಸಾಕಷ್ಟು ಮಾನ್ಯತೆಯನ್ನು ಕೊಟ್ಟು ಈ ಒಂದು ಸಂಘಟನೆಯನ್ನು ಮಾಡಲಾಗಿದೆ. ಮತ್ತು ಅನೇಕ ಹಿರಿಯರಿಗೆ ಮತ್ತು ಇವರಿಗೆಲ್ಲ ಕಲೆ ಕಲಾ ಪ್ರೋತ್ಸಾಹಕರಿಗೆ ಮತ್ತು ಹೊಸದಿಗಂತ ಸಂಪಾದಕರಿಗೆ, ಇನ್ನೂ ಅನೇಕರಿಗೆ ಸಂಕಲ್ಪ ಪ್ರಶಸ್ತಿ ಪ್ರದಾನವನ್ನು ಕೂಡ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ನಾನು ತುಂಬ ಸಂತೋಷಗೊಂಡಿದ್ದೇನೆ. ಈ ಮೂವತ್ತೆಂಟು ವರ್ಷಗಳಲ್ಲಿ ನಾನು ಸಂಕಲ್ಪೋತ್ಸವದಲ್ಲಿ ಇದ್ದೇನೆ, ಸಂಕಲ್ಪೋತ್ಸವವನ್ನು ಆಸ್ವಾದಿಸಿದ್ದೇನೆ. ನನ್ನಂತೆ ಯಲ್ಲಾಪುರ ತಾಲೂಕಿನ ಹೊರ ತಾಲೂಕುಗಳ ಅನೇಕರು ಈ ಸಂಕಲ್ಪೋತ್ಸವವನ್ನು ತುಂಬ ಆತ್ಮೀಯವಾಗಿ ಕಂಡಿದ್ದಾರೆ. ಪ್ರಮೋದ್ ಹೆಗಡೆಯವರು ಮೊದಲು ಹೇಳ್ತಿದ್ದರು, ಹೇಳುವಂತ ಆಗಬೇಕು, ಅದು ನನ್ನ ಉದ್ದೇಶ ಅಂತೇಳಿ. ಈಗ ಹಾಗ ಆಗಿದೆ. ಸಾಮಾನ್ಯ ನವೆಂಬರ್ ತಿಂಗಳ ಬರುವ ಬರುತ್ತಿರುವಂತೆ ಎಲ್ಲರೂ ಕೂಡ ಸಂಕಲ್ಪೋತ್ಸವ ಯಾವಾಗ ಎಲ್ಲಿ ಅಂತ ನಾವು ಹೊರ ತಾಲೂಕುಗಳಿಗೆ ಹೋದಾಗ ಅಥವಾ ಹೊರ ಜಿಲ್ಲೆಗಳಿಗೆ ಹೋದಾಗಲೂ ಕೂಡ ಕೇಳ್ತಾರೆ, ಈ ವರ್ಷ ಸಂಕಲ್ಪೋತ್ಸವ ಉಂಟು ಅಂತ ಕೇಳ್ತಾರೆ. ಅಂತ ಕೇಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂದರೆ ಎಲ್ಲರ ಲಕ್ಷ್ಯವನ್ನು ಈ ಸಂಕಲ್ಪೋತ್ಸವ ಯಲ್ಲಾಪುರ ತಾಲೂಕು ಸೆಳೆದಿದೆ ಎನ್ನುವುದರ ಬಗ್ಗೆ ಅನುಮಾನ ಇಲ್ಲ. ಈ ವರ್ಷ ಕೂಡ ಅದು ಯಶಸ್ವಿಯಾಗಿ ನಡೆಯಲಿ ಎನ್ನುವ ಹೃತ್ಪೂರ್ವಕವಾದ
Vishwambhara T V, Yellapur. Yellapur ತಾಲೂಕಿನ ಅರ್ಬೈಲ್ ಸಮೀಪದ ಮೂಲೆಪಾಲ್ನ ಗಿರೀಶ್ ಭಟ್ ಎಂಬುವರ ತೋಟದಲ್ಲಿ ಕಾಣಿಸಿಕೊಂಡ ಹತ್ತು ಅಡಿ ಉದ್ದದ ಕಾಳಿಂಗ ಸರ್ಪವನ್ನು ಉರಗ ತಜ್ಞ ಸ್ನೇಕ್ ಸೂರಜ್ ಸೆರೆ ಹಿಡಿದು ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ.
ತೋಟದಲ್ಲಿ ಕೆಲಸ ಮಾಡುತ್ತಿದ್ದಾಗ ಕೆಲಸಗಾರರಿಗೆ ಕಾಳಿಂಗ ಸರ್ಪ ಕಾಣಿಸಿಕೊಂಡಿತ್ತು. ಬಳಿಕ ಅರಣ್ಯ ಇಲಾಖೆಗೆ ಮಾಹಿತಿ ತಿಳಿಸಿದಾಗ ಅವರು ಸ್ನೇಕ್ ಸೂರಜ್ನ ಸಹಾಯ ಪಡೆದು ಕಾಳಿಂಗ ಸರ್ಪವನ್ನು ರಕ್ಷಿಸಿದ್ದಾರೆ. ವಿಶೇಷತೆ ಎಂದರೆ ಇದು ಸೂರಜ್ನ ಹದ್ ಹದಿನೈದನೇ ಕಾಳಿಂಗ ಸರ್ಪದ ಯಶಸ್ವಿ ರಕ್ಷಣಾ ಕಾರ್ಯಾಚರಣೆ ಆಗಿದೆ. ಈ ಕಾರ್ಯಾಚರಣೆಯಲ್ಲಿ ಹರೀಶ್ ಮಡಿವಾಳ್, ಚಂದ್ರಕಾಂತ್ ನಾಯ್ಕ್, ಗೋಪಾಲ್ ಗೌಡ, ಸೋಮಶೇಖರ್ ನಾಯ್ಕ್ ಸೇರಿದಂತೆ ಇನ್ನಿತರರು ಸಹಕರಿಸಿದರು. Vishwambhara T V, Yellapur.
ಇತ್ಲ ಸರಿ ಮರೆ.
Vishwambhara T V, Yellapur. ಇವತ್ತಿನ ನ್ಯೂಸ್ ವಿತ್ ಗೆಸ್ಟ್ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಜ್ಯೋತಿ ಮುಕ್ತೇಶ್ ಗೌಡ ಪಾಟೀಲ್ ಅವರು ನಮ್ಮ ಜೊತೆ ಇದ್ದು ತಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ತೆ.
ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಗಳನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ವಿಶ್ವಂಭರ ಟಿ ವಿ ಚಾನಲ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ. ಇದೊಂದು ಹೊಸತನ ಮತ್ತು ಎಲ್ಲರಿಗೂ ಮತ್ತು ಸಮ ಈ ನಮ್ಮ ಶಿರಸಿ ಆಗಲಿ ಅಥವಾ ನಮ್ಮ ಜಿಲ್ಲೆ ಆಗಲಿ ಅದರ ಅಭಿವೃದ್ಧಿ ಬಗ್ಗೆ ನೀವು ಎಲ್ಲರ ಮನಸ್ಸಲ್ಲಿ ಏನಿದೆ ಅನ್ನೋದು ಹೊರಗೆ ಹಾಕ್ತಾ ಇದ್ದೀರಿ. ಅದೊಂದು ಒಳ್ಳೆ ಗುಡ್ ಒಂದು ಇದು ಅಂತಲೇ ಹೇಳ್ಬೋದು ಬೆಳವಣಿಗೆ. ಹಾಗೆ ವಿಶ್ವಂಭರದವರು ಹೀಗೆ ಅನೇಕ ಒಂದು ಪ್ರಮುಖ ನಾಯಕರನ್ನಾಗಲಿ ಅಥವಾ ಅವ್ರನ್ನ ಗುರುತಿಸಿ ಕರ್ಕೊಂಡು ಬಂದು ಅವರನ್ನ ವಿಚಾರಗಳನ್ನು ಹೊರಗೆ ಹಾಕ್ತಾ ಇರೋದ್ರಿಂದ ಅಭಿನಂದನೆಗಳು ತಮಗೆ. ಹೀಗೆ ಮುಂದುವರೀಲಿ, ಇನ್ನೂ ಹೊಸ ಹೊಸತನ ಕಾರ್ಯಕ್ರಮಗಳು ಸಿ ಬರಲಿ ನಿಮ್ಮಿಂದ ಅಂತ ಆಶಿಸ್ತೇನೆ.
ಓಕೆ, ಧನ್ಯವಾದಗಳು.
Thank you.
ಧನ್ಯವಾದ.
ನಮಸ್ತೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.